ಗುರುಪೂರ್ಣಿಮೆ ಪ್ರಯುಕ್ತ ಸಾಮೂಹಿಕ ಧ್ಯಾನ, ಸಿದ್ಧಯೋಗ ಧ್ಯಾನ ಕೇಂದ್ರ, ಶಿವಮೊಗ್ಗ. ಗುರುಪೂರ್ಣಿಮೆ ಪ್ರಯುಕ್ತ ಶಿವಮೊಗ್ಗದ ಸಿದ್ಧಯೋಗ ಧ್ಯಾನ ಕೇಂದ್ರದಲ್ಲಿ ಸಾಮೂಹಿಕ ಧ್ಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಧ್ಯಾನ ಮಾಡಿದವರಿಗೆ ಕುಂಡಲಿನಿ ಶಕ್ತಿಯ ಪ್ರತ್ಯಕ್ಷ ಅನುಭವವಾಗತೊಡಗಿತು. ಸಮರ್ಥ ಸದ್ಗುರು ಶ್ರೀ ರಾಮ್ಲಾಲ್ಜಿ ಸಿಯಾಗ್ರವರ ಫೋಟೋದ ಧ್ಯಾನದಿಂದ ಕುಂಡಲಿನಿ ಶಕ್ತಿ ಜಾಗೃತಗೊಳ್ಳುತ್ತದೆ. ವ್ಯಕ್ತಿಗೆ ಅವಶ್ಯವಿರುವ ಆಸನ ಪ್ರಾಣಾಯಾಮವನ್ನು ತಾನೇ ತಾನಾಗಿ ಮಾಡಿಸುತ್ತದೆ. ಭಾರತೀಯ ಯೋಗದರ್ಶನದ ಪ್ರತ್ಯಕ್ಷ ಅನುಭವ ಈ ಸಿದ್ಧಯೋಗ. ಪತಂಜಲಿ ಮಹರ್ಷಿಗಳು ಹೇಳಿದ ಅಷ್ಟಾಂಗ ಮಾರ್ಗಗಳ ಸಹಜ ಸಾಧನೆ ಈ ಸಿದ್ಧಯೋಗದಲ್ಲಾಗುತ್ತದೆ. ಲಕ್ಷಾಂತರ ಜನ ಧ್ಯಾನಕ್ಕೆ ಕುಳಿತರು ಎಲ್ಲರಿಗೂ ಅವರವರ ಸಮಸ್ಯೆಗೆ ತಕ್ಕಂತೆ ವಿಭಿನ್ನವಾಗಿ ಯೋಗಾಸನ ಪ್ರಾಣಾಯಾಮ ನಡೆಯುತ್ತದೆ. ಇಲ್ಲಿ ಸಿದ್ಧಯೋಗವನ್ನು ಯಾರೂ ಹೇಳಿಕೊಡುವುದಿಲ್ಲ. ಗುರುಗಳ ಚಿತ್ರದ ಧ್ಯಾನವೇ ನಮಗೆ ಯೋಗವನ್ನು ಮಾಡಿಸುತ್ತದೆ. ಸಂಜೀವಿನಿ ಮಂತ್ರದ ಜಪದಿಂದ ಕರ್ಮಗಳ ನಾಶವಾಗುತ್ತದೆ, ರೋಗಗಳಿಂದ ಮುಕ್ತಿ ಸಿಗುತ್ತದೆ. ನೀವು ಎಲ್ಲೇ ಕುಳಿತು ಧ್ಯಾನ ಮಾಡಿದರೆ ನಿಮಗೆ ಈ ರೀತಿಯ ಅನುಭವಗಳು ಸಹಜ ರೀತಿಯಲ್ಲಿ ನಡೆಯುತ್ತವೆ. ಸಿದ್ಧಯೋಗ ಒಂದು ವಿಶಿಷ್ಟ ಧ್ಯಾನವಾಗಿದ್ದು ಅನೇಕ ಅಸಾಧ್ಯ ರೋಗಗಳಿಂದ ಮತ್ತು ಜೀವನದ ಸಮಸ್ಯೆಗಳಿಂದ ಲಕ್ಷಾಂತರ ಜನ ಮುಕ್ತರಾಗಿದ್ದಾರೆ. ಸಿದ್ಧಯೋಗ ಇದು ಕೇವಲ ಶರೀರದ ರೋಗವನ್ನು ವಾಸಿ ಮಾಡುವ ಯೋಗವಲ್ಲ, ಜೀವನದ ಎಲ್ಲ ಸಮಸ್ಯೆಗಳಿಂದ ನಮ್ಮನ್ನು ಮುಕ್ತಗೊಳಿಸುತ್ತದೆ. ಕುಂಡಲಿನಿ ಶಕ್ತಿಯ ಜಾಗೃತಿಯ ಕ್ಷಣವನ್ನು ಅನುಭವಿಸಿ ಕರ್ಮಗಳು ಮತ್ತು ಜೀವನದ ಸಮಸ್ಯೆಗಳಿಂದ ಮುಕ್ತರಾಗಿ. ಸಿದ್ಧಯೋಗ ಉಚಿತವಾಗಿದೆ. ಗುರುವಿನಲ್ಲಿ ಶ್ರದ್ಧೆ ಮತ್ತು ಭಕ್ತಿಯ ಜಪ ಮತ್ತು ಧ್ಯಾನದಿಂದ ಮಾತ್ರ ಈ ಶಕ್ತಿಯ ಜಾಗೃತಿ ಸಾಧ್ಯ. ಒಂದು ನಿರ್ಜೀವ ಗುರುವಿನ ಫೋಟೋ ನಮ್ಮ ಕಣ್ಣು ಹುಬ್ಬುಗಳ ನಡುವೆ ಸ್ಮರಿಸಿದರೆ ಶರೀರದಲ್ಲಿ ಯೋಗಾಸನ ತಾನೇ ತಾನಾಗಿ ನಡೆಯುತ್ತದೆ ಎಂದರೆ ಇದು ವಿಜ್ಞಾನಕ್ಕೆ ಸವಾಲಾಗಿರುವ ಒಂದು ವಿಷಯವಾಗಿದೆ. ಇಂತಹ ಶಕ್ತಿಯುತವಾದ ಧ್ಯಾನವನ್ನು ಮಾಡಿ ಅನೇಕ ಜನರು ಇಂದು ಅನೇಕ ರೋಗ ಮತ್ತು ಸಮಸ್ಯೆಯಿಂದ ಮುಕ್ತರಾಗಿದ್ದಾರೆ.